ಪದ ಕಾಲುವೆ ಹರಿಸಿ ಭಾನುವಾರದ ಪೂಜೆಯವೇ ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ
ಕಾಲುವೆ ಹರಿಸಿ ಪೂಜೆಯ ವೇಳೆಗೆ
ವಾರದ ಪೂಜೆಯ ವೇಳೆಗೆ ಅರಗಿಣಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯ ಲಕ್ಷ್ಮೀ ಬಾರಮ್ಮ.
ಶುಕ್ರವಾರದ ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಲಕ್ಷ್ಮೀ ಬಾರಮ್ಮ, ಲಕ್ಷ್ಮೀ ಬಾರಮ್ಮ.
ನಿಮ್ದು ಲಕ್ಷ್ಮೀ ಬಾರಮ್ಮ ಸೀರಿಯಲ್.
ಗೋವಿಂದ ಹರಿ ಗೋವಿಂದ ಹರಿ ಗೋವಿಂದ ಹರಿ ಗೋವಿಂದ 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 ಗೋವಿಂದ ಹರಿ ಗೋವಿಂದ ಹರಿ ಗೋವಿಂದ ಹರಿ ಗೋವಿಂದ.
ಗೀತಾ.
ಬೋಲೋ ಭಾರತ್ ಮಾತಾ ಕಿ. ಕನ್ನಡ ತಾಯಿ ಭುವನೇಶ್ವರಿಗೆ, ಅರ್ಚನಾ ಮೇಡಮ್ ಅವರಿಗೆ, ಕೇಶವ್ ಅವರಿಗೆ, ಇಡೀ ಕುಟುಂಬಕ್ಕೆ, ಇಲ್ಲಿ ಆಗಮಿಸಿರುವ ನನ್ನ ಎಲ್ಲ ಬಂಧುಗಳಿಗೂ ಶುಭಾಶಯಗಳು.
ಜೈ ಜೈ.
ಇದೊಂದು ವಿಶೇಷವಾದಂತಹ ಒಂದು ಸಂದರ್ಭದಲ್ಲಿ ನಾವು ಭೇಟಿ ಮಾಡಿದ್ದೀವಿ.
ಕೇಶವ್, ಕೇಶವ್, ಕೇಶವ್.
ಇಲ್ರಿ, ಅವಳು ಹುಟ್ಟಿದ ಮೇಲೆ ಅವಳಿಗೆ ಅವ್ರ ಅಪ್ಪಾಜಿಗೆ ಜಾಬ್ ಬಂತು ಚೆನ್ನಾಗಿ.
ಬನ್ನಿ ಅಮ್ಮ. ಹಾ ಹಾ ನೋಡಿ ನೋಡಿ ನೋಡಿ.
ನೋಡಿ.
ನಾನು ಹುಟ್ಟಿದ್ಮೇಲೆ ಅಪ್ಪಾಜಿಗೆ ಜಾಬ್ ಬಂತು.
ಆ
ಆಮೇಲೆ ಕೇಶವ್ಗೂ ಒಳ್ಳೇದಾಯ್ತು.
ಲೇಡಿ ಲಕ್ ಅಂತಾರೆ ಅದನ್ನ.
ನೋಡಿ ಸರ್, ಎಲ್ಲ ಸಿಗ್ತಾ ಇದ್ದೀವಿ. ಹೌದೌದೌದು.
ಕುಸುಮ ಬಂದಿಲ್ಲಲ್ರಿ.
ಕುಸುಮ ಅವ್ರಿಗೆ ಏನ್ ಮಾಡ್ಬೇಕು? ನಾ ಹೇಳಿದ್ರೆ ನಾ ಹೇಳಿದ್ರೆ ಕೇಳೋದಿಲ್ಲ ಮೇಡಮ್.
ದೇವ ಬಂಧುವಾದ ನಮ್ಮ ಶಶಿಧರ್ ಕೋಟೆ ಅವರಿಗೆ ಜಯವಾಗಲಿ.
ನಾನು ಇವತ್ತಿಗೂ ಕೂಡ ನಮ್ಮ ವರ್ಧನ್ ಅವರ ಒಂದು ಚಾನಲ್, ವರ್ಧನ್ ಬಾಯಿ ಅವರ ಚಾನಲ್, ಒಂದು ದಿವಸ ಫೋನ್ ಮಾಡಿದ್ರು, ನೀವು ಬರಬೇಕು ಅಂತ. ಅಲ್ಲಿ ಹೋದ್ರೆ ಬನ್ನಿ, ಅಲ್ಲಿ ಹೋದ್ರೆ ಆ ಒಂದು ಪ್ರೀತಿ ವಿಶ್ವಾಸ, ಇವರ ಜನ್ಮ ಜೋಡಿ ಇಲ್ಲೇ ಇದ್ದಾರೆ ನೋಡಿ. ಇವರು ಅದೆಷ್ಟು ಚೆನ್ನಾಗಿ ನಮ್ಮನ್ನು ಟ್ರೀಟ್ ಮಾಡ್ತಾರೆ. ಅಲ್ಲಿನ ಒಂದು ಆ ಒಂದು ಲೈವ್ ಪ್ರೋಗ್ರಾಮ್ ನಮ್ದು ಅದೇ ಆ ದಿವಸ ಲೈವ್ ಪ್ರೋಗ್ರಾಮು
ಹೌದು, ಮತ್ತೆ ಅದ್ಭುತವಾದ ತಮ್ಮ ಒಂದು ಆ, ಅಲ್ಲ, ಪ್ರತಿಯೊಂದು ಶೇರ್ ಮಾಡ್ಕೊಂಡ್ರು.
ಅದೇ ಅದು ಮರೆಯೋಕೆ ಆಗಲ್ಲ, ಅಷ್ಟು ಚೆನ್ನಾಗಿ ಒಂದು ಅವರು ನಡೆಸಿಕೊಟ್ರು. ಖುಷಿ ಆಯ್ತು. ಈ ಬಾಂಧವ್ಯ ನಿರಂತರವಾಗಿರ್ಲಿ.
ಅದೇ.
ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ, ಕನ್ನಡದ ಸಂಸ್ಕೃತಿಯಲ್ಲಿ ಪ್ರೀತಿಗಿಂತ ದೊಡ್ಡದು ಯಾವುದೂ ಇಲ್ಲ.
ಎಸ್,
ಇಲ್ಲಿ ಜಾತಿ ಇಲ್ಲ, ಮತ ಇಲ್ಲ, ವರ್ಗ ವರ್ಣ ಯಾವುದೂ ಇಲ್ಲ, ಓನ್ಲಿ ಪ್ರೀತಿ ಅಷ್ಟೇ.
ಆ ದೇಹದಲ್ಲಿ ಆ ದೇವರು ಬಂದಂಗೆ ಇತ್ತು ನಮ್ಗೆ.
ನೋಡಿ ಎಂತ ಲೈನ್, ಎಂತ ಕಲಾವಿದ್ರು ಇವರೆಲ್ಲ.
ಹಾ.
ಅಯ್ಯೋ,
ಇವರೆಲ್ಲ ಬಹಳ ದೊಡ್ಡ ಕಲಾವಿದರು. ಮೊನ್ನೆ ನಾವು ಯಾವ್ದೋ ಫಂಕ್ಷನ್ ಸೇರ್ಬೇಕಿತ್ತು ಜನಕ್ಕೆ ಇವತ್ತು ಸೇರಿದೆ.
ಹೌದಾ?
ಬನ್ನಿ ಸರ್, ಬನ್ನಿ ಸರ್.